Hi ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ. ಹಾಗೇನೆ ಇವತ್ತಿನ ವ್ಲಾಗ್ ಏನು ಅಂತ ನಿಮಗೆ ಆಲ್ರೆಡಿ ತಮ್ಲೈನ್ ನೋಡಿನೇ ಗೊತ್ತಾಗಿರುತ್ತೆ. ಇವತ್ತಿನ ವ್ಲಾಗ್ ಏನಂದರೆ Google AdSense Pin ಬಂತು ಇವತ್ತು, ಅದರದ್ದೇ ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ದಿನದಿಂದ ವೇಟ್ ಮಾಡಿ ವೇಟ್ ಮಾಡಿ ಕೊನೆಗೂ ನನ್ನ ಕೈಗೆ Google AdSense Pin ಸಿಕ್ತು. ಒಂದು ನಲ್ವತ್ತು ದಿನನೇ ವೇಟ್ ಮಾಡಿದ್ದೀನಿ ಈ Google AdSense ಪಿನ್ಗೆ. ಮೊದಲೇ ಸಲ ಅಪ್ಲೈ ಮಾಡಿದಾಗ ಒಂದು ತರ್ಟಿ ಡೇಸ್ ಆದಾಗಲೂ ಕೂಡ ಪಿನ್ ರಿಸೀವ್ ಆಗಿರಲಿಲ್ಲ. ಯೂಟ್ಯೂಬ್ ಕಡೆಯಿಂದ ಒಂದು ಮೇಲ್ ಬಂದಿತ್ತು, ವೆರಿಫೈ ಮಾಡಿ ಅಡ್ರೆಸ್ ಅಂತ. ಇನ್ನೂ ಮೇ ಇನ್ನೂ ಇದು Google AdSense Pin ಬಂದಿರಲಿಲ್ಲ. ಆಮೇಲೆ ಅಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನೂ ಒಂದೆರಡು ದಿನ ಬಿಟ್ಟು ಅಡ್ರೆಸ್ ಚೇಂಜ್ ಮಾಡೋಣ, ಅವಾಗ ಬರುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ಅದರ ನಾನು ಅಂದ್ಕೊಂಡಿದ್ದ ಮರುದಿನನೇ Google AdSense Pin ನನ್ನ ಕೈಗೆ ಸಿಕ್ತು. ಈ ಗೂಗಲ್ ಪಿನ್ ಬರೋದಕ್ಕೆ ಮೇನ್ ಕಾರಣನೇ ನೀವು ವಿಡಿಯೋ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿಲ್ಲ ಅಂದರೆ ಇವತ್ತು ಈ Google AdSense Pin ನನ್ನ ಕೈಗೆ ಸೇರ್ತಾ ಇರಲಿಲ್ಲ. ನೀವೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಕ್ಕೆ ಈ Google AdSense Pin ನನ್ನ ಕೈಗೆ ಸೇರಿತ್ತು. ಎಲ್ಲರಿಗೂ ಕೂಡ ತುಂಬ thanks. ಹಾಗೇನೆ ಮೇನ್ ಆಗಿ ರಮ್ಯಾ ಸಿಸ್ಟರ್ಗೆ ತುಂಬ thanks. ಅವರು ಪಿನ್ ಬರಲಿಲ್ಲ ಅಂದಾಗ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹೋಪ್ಸ್ ಕಳ್ಕೊಬೇಡಿ, ಬರುತ್ತೆ ಬರುತ್ತೆ ಅಂತ ಅವರು ಮತ್ತು ಅವ್ರ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಸ್ಪೆಷಲ್ thanks. ಹಾಗೇನೆ ಇನ್ನು ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಪ್ರಕಾರ ಸಿಸ್ಟರ್ ಅಂತ ಇದ್ದಾರೆ ಅವರು, Vani sister, Pushpa sister, Netra sister, ಇನ್ನು ತುಂಬ ಜನ ಇದ್ದಾರೆ. ಅವರು Google AdSense Pin ಬಂದಿಲ್ಲ ಅಂತ ಹೇಳಿದಾಗ ಬರುತ್ತೆ, ಅಡ್ರೆಸ್ ಚೇಂಜ್ ಮಾಡಿ ನೋಡಿ, ಹಂಗೆ ಹಿಂಗೆ ಅಂತ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿ ನನಗೆ ಸಮಾಧಾನ ಮಾಡಿದ್ದಾರೆ. ಹೋಪ್ಸ್ ಕಳ್ಕೊಬೇಡಿ ಅಂತ ಹೇಳಿದ್ದಾರೆ. ಬರುತ್ತೆ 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 ಅಂತ ಹೇಳಿದರು. ಕೊನೆಗೂ Google AdSense Pin ಬಂತು. ಎಲ್ಲರಿಗೂ ಕೂಡ ತುಂಬಾ thanks. ಹಂಗೇನೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ತುಂಬಾ thanks. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿಲ್ಲ ಅಂದರೆ ಇದು ಇವತ್ತು ನನ್ನ ಕೈಗೆ ಸಿಗ್ತಾ ಇರಲಿಲ್ಲ. ಎಲ್ಲರಿಗೂ thanks, thank you ಹೇಳಕ್ಕೆ ಇಷ್ಟಪಡ್ತೀನಿ. Google AdSense Pin ಬರೋದು ಅಷ್ಟೊಂದಾಗಿ ಈಸಿ ಅಲ್ಲ, ಅಷ್ಟೊಂದು ಈಸಿಯಾಗಿ ತಗೊಳಕ್ಕೂ ಕೂಡ ಆಗಲ್ಲ. ಫಸ್ಟಿಗೆ ಚಾನಲ್ ಸ್ಟಾರ್ಟ್ ಮಾಡಬೇಕು, ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚರ್ಸ್ ಆಗಬೇಕು, ಆಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು, ಆಮೇಲೆ ಯೂಟ್ಯೂಬ್ ಅವ್ರನ್ನೂ ನಮ್ಮ ಚಾನಲ್ನ ಚೆಕ್ ಮಾಡ್ತಾರೆ. ಆವಾಗ ಎಲ್ಲನೂ ಕೂಡ ಕರೆಕ್ಟಾಗಿರಬೇಕು, ಯೂಟ್ಯೂಬ್ ರೂಲ್ಸ್ನ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿರಬೇಕು. ಆಮೇಲೆ ಮಾನಿಟೈಸ್ ಆದಮೇಲೆ ಟೆನ್ ಡಾಲರ್ ಆಗಬೇಕು. ಟೆನ್ ಡಾಲರ್ ಆದಮೇಲೆ ಈ ಪಿನ್ಗೆ ಅಪ್ಲೈ ಮಾಡಬೇಕು. ಟೆನ್ ಡಾಲರ್ ಆದಮೇಲೆ ಈ ಪಿನ್ಗೆ ಅಪ್ಲೈ ಮಾಡಿದ್ಮೇಲೆ ಆಮೇಲೆ ಈ ಪಿನ್ ಬರುತ್ತೆ. ಕೆಲವೊಬ್ಬರಿಗೆ ಬೇಗನೆ ಬರುತ್ತೆ, ಇನ್ನು ಕೆಲವರಿಗೆ ಲೇಟ್ ಆಗುತ್ತೆ. ನಂತರ ರಮ್ಯಾ ಸಿಸ್ಟರ್ ಮತ್ತು ಪ್ರಕಾರ ಸಿಸ್ಟರ್ ಅಂತ ಹೇಳಿದೆ ಅಲ್ವಾ, ಅವ್ರಿಗೆ ತುಂಬಾ ಬೇಗನೆ ಬಂದಿತ್ತಂತೆ, ಒಂದು ವಾರದೊಳಗೇ ಬಂದಿತ್ತು ಅಂತ ಹೇಳಿದರು. ನನಗೂ ಅಷ್ಟೇ ಬೇಗ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಲೇಟ್ ಆಯಿತು. ನಲ್ವತ್ತು ದಿನ ಆದಮೇಲೆ ಬಂತು. ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಹೋಪ್ಸೇ ಬಿಟ್ಬಿಟ್ಟಿದ್ದೆ ಬರುತ್ತೆ ಅನ್ನೋದನ್ನು. ಆಮೇಲೆ ಒಂದಿನ ಸಡನ್ನಾಗಿ ಪೋಸ್ಟ್ಮ್ಯಾನ್ ಅವರು ಫೋನ್ ಮಾಡಿ Google Adsense Pin ಬಂದಿದೆ, ಬಂದು ಇಸ್ಕೊಂಡೋಗಿ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಇನ್ನು Google Adsense Pin ಕತೆ ಅಷ್ಟೇ. ಇನ್ನು ವ್ಲಾಗ್ ಕಡೆ ಬರೋಣ. ಇನ್ನು Google Adsense Pin ನನ್ನ ಕೈಗೆ ಸೇರಿದ್ದು ಬಂದುಬಿಟ್ಟು ಮಂಗಳವಾರ ಸೆಪ್ಟೆಂಬರ್ ಮೂವತ್ತೊಂದಕ್ಕೆ ಬಂತು. ವಿಡಿಯೋ ಹಾಕೋದು ತುಂಬ ಲೇಟ್ ಆಯಿತು, ಯಾಕಂದರೆ ಊರಿಗೆಲ್ಲನೂ ಕೂಡ ಹೋಗಿದ್ದೆ ಅಲ್ವಾ. ಊರಿಗೆ ಹೋಗಿ ಬರೋದು ಮತ್ತು ಬಂದು ವಿಡಿಯೋ ಮಾಡ್ಕೊಳ್ಳೋದು, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡೀತು ಅಷ್ಟೇ. ಇನ್ನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬರೋದಕ್ಕಿಂತ ಮುಂಚೆನೇ ಈ Google Adsense Pin ಬಂದಿರಬೇಕು. ಇದು ಬಂದರೆ ಮಾತ್ರ ಯೂಟ್ಯೂಬ್ ಕಡೆಯಿಂದ ನಮಗೆ ಪೇಮೆಂಟ್ ಅನ್ನೋದು ಬರುತ್ತೆ. ಇದು ಬಂದಿಲ್ಲ ಅಂದರೆ ದುಡ್ಡೇನು ಬರೋದಿಲ್ಲ, ಯೂಟ್ಯೂಬ್ ಕಡೆಯಿಂದ ಅಮೌಂಟ್ ಏನು ಪೇಮೆಂಟ್ ಏನು ಬರೋದಿಲ್ಲ. ಮೇಯ್ನಾಗಿ ಯೂಟ್ಯೂಬ್ಗೆ, ಯೂಟ್ಯೂಬ್ ಚಾನಲ್ ಮಾಡಿದವ್ರಿಗೆ Google Adsense ಪಿಂದು ಒಂದು ಕನಸು ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಚಾನಲ್ ಯಾರ್ಯಾರ್ದಿದೆ ಅವ್ರಿಗೆಲ್ಲರಿಗೂ ಕೂಡ Google Adsense Pin ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯೂಟ್ಯೂಬ್ ಚಾನಲ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ಯೂಟ್ಯೂಬಲ್ಲಿ ತುಂಬಾ ರೂಲ್ಸ್ ಇದ್ದಾವೆ, ಅದು ಗೊತ್ತಾಗಬೇಕಂದ್ರೆ ಒಂದು ಯೂಟ್ಯೂಬ್ ಚಾನಲ್ ಇರಲೇಬೇಕು. ನನಗೆ ಮೊದಲು ಅಷ್ಟೊಂದಾಗಿ ಏನೂ ಗೊತ್ತಿರಲಿಲ್ಲ, ಆಮೇಲೆ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಒಂದೊಂದಾಗಿ ಗೊತ್ತಾಗ್ತಾ ಬಂತು. ಇನ್ನು ವ್ಲಾಗ್ ಕಡೆ ಬರ್ತೀನಿ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬೆಳಗ್ಗೆನೆ ಪಾತ್ರೆ ಎಲ್ಲನೂ ಕೂಡ ತೊಳೆದಿಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ನೀಟಾಗಿ ಎಲ್ಲನೂ ಕೂಡ ಜೋಡಿಸ್ಕೊಂಡು ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ಸಿಂಪಲ್ಲಾಗಿ ಅನ್ನ ಮತ್ತು ಪಾಲಕ್ ಸಾಂಬಾರನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪಾಲಕ್ ಸಾಂಬಾರಿಗೆ ಪಾಲಕ್ ಅಥವಾ ಪಪ್ಪು ಏನಾದರೂ ಹೇಳಿ ಅದಕ್ಕೇ ಹಸಿಮೆಣ್ಸಿನ್ಕಾಯಿ ಬೇಕು ಅಂತ ಅದನ್ನೆಲ್ಲನೂ ಕೂಡ ಈ ಥರ ಮುರಿದು ಇಟ್ಕೊತಿದ್ದೀನಿ. ಖಾರದ ಪುಡಿ ಏನು ಯೂಸ್ ಮಾಡ್ತಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೊತಿದ್ದೀನಿ. ಇನ್ನು ಮೊದಲಿಗೆ ಪಾಲಕ್ ಏನು ಬಿಡಿಸಿಟ್ಕೊಂಡಿರಲಿಲ್ಲ, ಇವಾಗ ಕಟ್ ಮಾಡಿಕೊಂಡು ತೊಳ್ಕೊಂಡು ಮಾಡಿದ್ರೆ ಆಯಿತು ಅಂತ ಹಂಗೆ ತರಕಾರಿ ತೊಗೊಂಡು ಬಂದಾಗ ಹಂಗೇನೆ ಜೋಡಿಸ್ಕೊಂಡಿದ್ದೆ. ಇವಾಗ ನೀಟಾಗಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದು ಯೂಸ್ ಮಾಡ್ಕೊತೀನಿ. ಟೈಮ್ ಇತ್ತು ಅಂದರೆ ಮೊದಲಿಗೆ ತರಕಾರಿ ತಂದಾಗ ನೀಟಾಗಿ ಎಲ್ಲನೂ ಕೂಡ ತೊಳೆದು ಸ್ಟೋರ್ ಮಾಡ್ಕೊತೀನಿ. ಅಕಸ್ಮಾತಾಗಿ ಟೈಮ್ ಏನು ಇಲ್ಲ ಅಂದಾಗ ಈ ಥರ ಆವಾಗಿಂದ ಆವಾಗಲೇ ತೊಳ್ಕೊಂಡು ಮಾಡ್ಕೊತೀನಿ. ಎರಡೂ ಕೂಡ ಮಾಡ್ತಿರ್ತೀನಿ. ಟೈಮ್ ಇದ್ದರೆ ಅದು, ಟೈಮ್ ಇಲ್ಲ ಅಂದರೆ ಇದು. ಇನ್ನು Google Adsense ಪಿಂದು ಸಪ್ರೇಟಾಗಿಯೇ ಒಂದು ವ್ಲಾಗ್ ಹಾಕ್ತಾರೆ. ಆಲ್ಮೋಸ್ಟ್ ಎಲ್ಲರದು ಕೂಡ ನಾನು ವೀಡಿಯೋಸ್ ಚೆಕ್ ಮಾಡಿದಾಗ ಎಲ್ಲರೂ ಕೂಡ ಸಪ್ರೇಟಾಗಿಯೇ ವ್ಲಾಗ್ ಹಾಕಿದ್ರು. ಬರೀ Google Adsense Pin ಬಗ್ಗೆನೇ ಮಾತಾಡಿದ್ದು ಹಾಕಿದ್ರು. ನಾನು ಕೂಡ ಅದೇ ರೀತಿ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಯಾಕೋ ನನಗೆ ಅದು ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ. ನನಗೆ ಪರ್ಸ್ನಲಿ ಇಷ್ಟ ಆಗಲಿಲ್ಲ. ಅಂದರೆ ವೀಡಿಯೋ ಚೆನ್ನಾಗಿಲ್ಲ ಅಂತ ಅಲ್ಲ, ನನಗೆ ಯಾಕೋ ಇಷ್ಟ ಆಗಲಿಲ್ಲ.
ನಾನು ನಾರ್ಮಲ್ಲಾಗಿ ಯಾವ ರೀತಿ ಡೈಲಿ ವ್ಲಾಗ್ ಜೊತೆ ಆ್ಯಡ್ಸೆನ್ಸ್ ಪಿನ್ದು ಹೇಳ್ಕೊಳ್ಳೋಣ, ಇದೇ ಇದೇ ಬೆಸ್ಟ್ ಅಂತ ಅನ್ನಿಸ್ತು. ಅದಕ್ಕೇ ನಾನು ಡೈಲಿ ವ್ಲಾಗ್ ಜೊತೆಗೆ Google AdSense Pin ಬಂದಿದ್ದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನನಗೆ ಪರ್ಸ್ನಲಾಗಿ ಬರೀ Google AdSense ಪಿನ್ದೇ ವಿಡಿಯೋ ಮಾಡಿ ಹಾಕೋದು ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ. ಈ ರೀತಿಯಾಗಿ ಒಂದು ರೆಸಿಪಿನೋ ಡೈಲಿ ವ್ಲಾಗ್ ಜೊತೆನೋ ಹಾಕಿದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ, ಬೋರ್ ಆಗಲ್ಲ ಮತ್ತು ಯೂಸ್ಫುಲ್ ಆದರೂ ಅನ್ನಿಸುತ್ತೆ ಅಂತ ಹೇಳಿ ಈ ರೀತಿ ಹಾಕಿದ್ದೀನಿ. ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಈ ಕಡೆ ಸಾಂಬಾರು ಕಡೆ ಬರೋಣ. ಪಾಲಕ್ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ತೊಳ್ಕೊಂಡು ಯೂಸ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಇನ್ನು ಇದಕ್ಕೇ ಒಂದೆರಡು ಟೊಮೆಟೊನ ತೊಗೊಂಡು ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿದ್ರೆ ಬೇಗ ಬೇಯುತ್ತೆ ಅಂತ ಹೇಳಿ ಈ ರೀತಿ ನಾನು ಕಟ್ ಮಾಡ್ಕೊತಿದ್ದೀನಿ. ಇನ್ನು ಟೊಮೆಟೊ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಾಯಿತು. ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬೇಳೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ತೊಗರಿ ಬೇಳೆನ ತೊಗೊಂಡು ಅದನ್ನು ಕೂಡ ನೀಟಾಗಿ ತೊಳ್ಕೊಂಡು ಬೇಳೆನ ಒಂದು ಸಲ ತೊಳ್ಕೊಂಡಿದ್ದೀನಿ. ಅದಕ್ಕೇ ಇವಾಗ ಪಾಲಕ್ ಸೊಪ್ಪನ್ನು ಕೂಡ ತೊಳ್ಕೊಂಡು ಹಾಕ್ಕೊತಿದ್ದೀನಿ. ಸಾಂಬಾರ್ಗಾದರೆ ಆವಾಗಿಂದ ಆವಾಗಲೇ ಈ ರೀತಿಯಾಗಿ ಇಮಿಡಿಯೇಟಾಗಿ ತೊಳೆದು ಹಾಕ್ಬೋದು. ಪಲ್ಯ ಅಥವಾ ಪಲ್ಯ ಏನಾದರೂ ಮಾಡ್ತಿದ್ರೆ ಮೊದಲೇ ತೊಳೆದಿಟ್ಟು ಆಮೇಲೆ ಬಳಸ್ಕೊಳ್ಳೋದು ಬೆಟರ್. ಯಾಕಂದರೆ ಎಣ್ಣೆಗೆ ಹಾಕಿದಾಗ ಅದು ಸಿಡಿಯುತ್ತೆ, ನೀರಿರುತ್ತೆ ಅಲ್ವ, ಅದಕ್ಕೇ. ಇನ್ನು ಬೇಳೆ ಮಾಡಬೇಕಾದ್ರೆ ಈ ಥರ ಆವಾಗಿಂದ ಆವಾಗಲೇ ತೊಳೆದು ಹಾಕ್ಕೊಂಡ್ರೆ ನಡೆಯುತ್ತೆ. ಇನ್ನು ಪಾಲಕ್ ಸೊಪ್ಪೆಲ್ಲನೂ ಕೂಡ ಹಾಕ್ಕೊಂಡಿದ್ದಾದಮೇಲೆ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಆ ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಬೇಳೆ ಮತ್ತು ಸೊಪ್ಪು ಕುದಿಯುವಷ್ಟು ನೀರನ್ನು ಹಾಕ್ಕೊತಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಂಡು ಆಮೇಲೆ ನೀಟಾಗಿ ಇದನ್ನು ಈ ರೀತಿ ಒಂದು ಸ್ವಲ್ಪ ಅಲ್ಗಾಡ್ಸ್ಕೊತಿದ್ದೀನಿ, ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂಚೂರು ಎಣ್ಣೆನ ಹಾಕ್ಕೊಂಡೆ. ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಸ್ಕಿಪ್ ಮಾಡಿದ್ರು ಸಹ ನಡೆಯುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಜಾಸ್ತಿ ಉಕ್ಕೋದಿಲ್ಲ ಬೇಳೆ, ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ವಿಸಿಲ್ನ ಕೂಗಿಸ್ಕೋಬೇಕು. ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೊಂಡಾಗ ಬೇಳೆ ಚೆನ್ನಾಗಿ ಬೆಂದಿರುತ್ತೆ, ಸೊಪ್ಪು ಕೂಡ ನೀಟಾಗಿ, ಬೇಳೆ ಸೊಪ್ಪು ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಿರುತ್ತೆ, ಅದಕ್ಕೋಸ್ಕರನೇ. ಇನ್ನು ಬೇಳೆನೂ ಕೂಡ ಕುದಿಲಿಕ್ಕಿಟ್ಟು ಹಂಗೇ ಅನ್ನಕ್ಕೂ ಕೂಡ ಮೊದಲೇ ಇಟ್ಕೊಂಡಿದ್ದೆ. ಇನ್ನು ಬೇಳೆಗೆ ಒಗ್ಗರಣೆ ಕೊಡೋದಕ್ಕೆ ಬೆಳ್ಳುಳ್ಳಿ ಬೇಕು ಅಲ್ವಾ, ಅದನ್ನೆಲ್ಲನೂ ಕೂಡ ಇಲ್ಲಿ ಸಿಪ್ಪೆನ ಬಿಡಿಸ್ಕೊತಿದ್ದೀನಿ. ಮೊದಲಿಗೆ ಹೆಂಗೆ ಮಾಡ್ತಿದ್ದೆ ಅಂದರೆ ಬೆಳ್ಳುಳ್ಳಿನ ಈ ಥರ ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತಿದ್ದೆ. ಅದು ಒಂಥರ ಫ್ರಿಜ್ಜಿಂದ ಬ್ಯಾಡ್ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಹಂಗೆ ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಾರ್ದು ಹಂಗೆ ಹಿಂಗೆ ಅಂತ ಹೇಳಿದರು. ಆವತ್ತಿಂದ ಫ್ರಿಜ್ಜಲ್ಲಿ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಳ್ಳೋದಿಲ್ಲ, ಅಂದರೆ ಸ್ಟೋರ್ ಮಾಡ್ಕೊಳ್ಳಲ್ಲ. ಯಾವಾಗ ಅಡುಗೆಗೆ ಬೇಕೋ ಆವಾಗಲೇ ಇಮಿಡಿಯೇಟಾಗಿ ಸುಲ್ಕೊಂಡು ಮಾಡ್ತೀನಿ. ಒಂದೊಂದು ಸಲ ಇದೇ ಬೆಟರ್ ಅನಿಸುತ್ತೆ, ಒಂದೊಂದು ಸಲ ಅರ್ಜೆಂಟ್ ಇದ್ದಾಗ ಮೊದಲಿಗೆ ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು ಬೆಟರ್ ಅನಿಸುತ್ತೆ. ಹಂಗೆ ಫ್ರಿಜ್ಜಲ್ಲಿ ಏನೋ ಸ್ಟೋರ್ ಮಾಡಬಾರ್ದು ಹಾಗೆ ಹಿಂಗೆ ಅಂತ ಹೇಳಿದ್ರಲ್ವ, ಆವತ್ತಿಂದ ಏನೋ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತಿಲ್ಲ, ಹಿಂಗೇನೆ ಇಮಿಡಿಯೇಟಾಗಿ ಸುಲ್ಕೊಂಡು ಅಡುಗೆಗೆ ಬಳಸ್ಕೊತೀನಿ.
ಇನ್ನು ಬೆಳ್ಳುಳ್ಳಿ ಸುಲಿಯೋಷ್ಟೊತ್ತಿಗೆ ಈ ಕಡೆಗೆ ಕುಕ್ಕರ್ ಕೂಡ ಕೂಗಿ ಎಲ್ಲನೂ ಕೂಡ ಕೂಲಾಗಿತ್ತು. ಇವಾಗ ಒಂದು ಸಲ ಹಂಗೇನೆ ಸುಮ್ಮನೆ ಬೇಳೆನ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ನೀರು ತೆಗೆದು ಬೇಕಾದರೂ ಸಹ ಮಾಡ್ಕೋಬೋದು. ಬೇಳೆ ಎಲ್ಲನೂ ಕೂಡ ನೀಟಾಗಿ ಮೊದಲಿಗೆ ಕುದಿಸ್ಬಿಟ್ಟಿದ್ದೆ ಅಲ್ವಾ ನೀಟಾಗಿ, ಅದೇ ಸ್ಮ್ಯಾಶ್ ಆಗಿತ್ತು. ಸುಮ್ಮನೆ ಒಂದು ಸಲ ಬೇಳೆ ಮುದ್ದೆ ತೊಗೊಂಡು ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಇನ್ನು ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಬೇಳೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನು ಒಂದು ಸಲ ಕುದಿಸ್ಕೊತಿದ್ದೀನಿ. ಒಗ್ಗರಣೆ ಕೊಡೋದಕ್ಕಿಂತ ಮುಂಚೆನೇ ಒಂದು ಸಲ ಈ ರೀತಿಯಾಗಿ ಕುದಿಸ್ಕೊಂಡ್ರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ಒಂದು ಸಲ ಈ ರೀತಿಯಾಗಿ ಕುದಿಸ್ಕೊಂಡೆ, ಆಮೇಲೆ ಒಗ್ಗರಣೆ ಕೊಡ್ತೀನಿ. ಇನ್ನು ಸಾಂಬಾರಿಗೆ ಒಗ್ಗರಣೆ ಕೊಡೋದಕ್ಕೆ ಒಂದು ಒಗ್ಗರಣೆ ಪಾತ್ರೆನ ತೊಗೊಂಡು ಅದಕ್ಕೇ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಒಂದು ಒಂದು ಅಥವಾ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕ್ರಷ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಇಂಗನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡು ಬೆಳ್ಳುಳ್ಳಿ ಕಲರ್ ಒಂದು ಸ್ವಲ್ಪ ಚೇಂಜ್ ಆದಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಆಯಿತು. ಪಾಲಕ್ ದಾಲ್ ಅಥವಾ ಸಾಂಬಾರು ರೆಡಿ ಆಯಿತು. ಅನ್ನದ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀತಿ ಸಾಂಬಾರು ಮಾಡ್ತಾರೆ. ಇದರಲ್ಲೇನೂ ಸ್ಪೆಷಲ್ ಇಲ್ಲ, ನಾನು ಯಾವ ಥರ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ಇನ್ನು ಮಧ್ಯಾಹ್ನದ ಊಟನೂ ಕೂಡ ಸಿಂಪಲ್ಲಾಗಿ ಮುಗಿಸ್ಕೊಂಡಿದ್ದಾಯಿತು. ಇನ್ನು ನಾಳೆ ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೇ ಒಂದು ಸ್ವಲ್ಪ ಜಾಮೂನ್ನ ಮಾಡ್ಕೊಂಡಿದ್ದೆ. ಅದನ್ನೆಲ್ಲನೂ ಕೂಡ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೊತಿದ್ದೀನಿ. ಗುಲಾಬ್ ಜಾಮೂನ್ ರೆಸಿಪಿನ ಆಲ್ರೆಡಿ ಮೊನ್ನೆ ಬೆಂಗಳೂರಿಗೆ ಹೋದ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅಕ್ಕನ ಜೊತೆ ಒಂದು ಸಿಂಪಲ್ ವ್ಲಾಗ್ ಅಂತ ಒಂದು ವ್ಲಾಗ್ ಶೇರ್ ಮಾಡಿದ್ದೀನಿ, ಅದರಲ್ಲಿ ರೆಸಿಪಿ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ಒಂದ್ಸಲ ಚೆಕ್ ಮಾಡಿ, ರೆಸಿಪಿ ಸಿಗುತ್ತೆ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರಾ, thank you so much. Video ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂತ ಅಂದ್ಕೊತೀನಿ. ವಿಡಿಯೋ ಎಲ್ಲಾದರೂ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದರೂ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Take care, bye, thank you for watching.